ಶ್ರೀ ಗುರುಭ್ಯೋ ನಮಃ. ಹರ ಓಂ. ಮಾಯಕರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯಂ ಸಿದ್ಧಿ ಕುರು ಕುರು ಸ್ವಹ. ಓ ನಮೋ ಭಗವತಂ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿ ಕಾಣಿ ಸತ್ಯಂ ಸ್ವಹ. ಆರಾಧ್ಯ ದೈವನಾಗಿರ್ತಕ್ಕಂಥ ಮಹಾಕಾಲ ಭೈರವ ಮಹಾಕಾಳಿಯನ್ನು ಮನದಲ್ಲಿ ನೆನೆತ ವಿದ್ಯಾಗುರುಗಳ ತಂದೆ ತಾಯಿಗಳ ಪಾದ ಅರವಿಂದಗಳಿಗೆ ನಮಸ್ಕರಿಸುತ್ತಾ ಗುರು ಬಸವಾದಿ ಶರಣನ ಪಂಚಾಚಾರ ಮನದಲ್ಲಿ ನೆನೆತ ಈ ದಿನದ ವಿಶೇಷ ಏನಪ್ಪ ಅಂತ ಹೇಳಿ ದೇವ್ರ ಪ್ರತಿಷ್ಠಾಪನೆ. ದೇವ್ರ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಚರ ಸ್ಥಿರ ಅಂತ ಎರಡು ಥರ ಇದೆ. ಆದರೆ ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ ಚರದಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿದ್ರೆ, ಸ್ಥಿರದಲ್ಲಿ ಮಾಡಿದ್ರೆ ಏನೇನು ಪರಿಣಾಮಗಳು, ಯಾವ್ಯಾವ ದಿನದಲ್ಲಿ ಏನೇನು ಮಾಡಬೇಕು. ದೇವ್ರ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಈ ತುಂಬ ಚೆನ್ನಾಗಿ ಹೇಳಿಗೆ ಎಲ್ಲದಕ್ಕೂ ಓಕೆ ಅಂತ ಹೇಳಿದ್ರೆ ವೈಶಾಖ ಮಾಸ, ಜ್ಯೇಷ್ಠ ಮಾಸ, ಫಾಲ್ಗುಣ ಮಾಸ ಇದೆಯಲ್ಲ ತುಂಬ ಒಳ್ಳೆಯದು. ಆದರೆ ಚೈತ್ರ ಮಾಸನೂ ಸಹ ತುಂಬ ಒಳ್ಳೆಯದು ಅಂತ ಹೇಳಿದೆ. ಚೈತ್ರ ಮಾಸನೂ ಸಹ ತೊಂದರೆ ಇಲ್ಲ ಅಂತ ಹೇಳಿದ್ದಾನೆ. ಆದರೆ ಮಾಘ ಮಾಸದಲ್ಲಿ ಯಾವುದೇ ಕಾರಣಕ್ಕೂ ವಿಷ್ಣುವಿನ ಯಾವುದೇ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಬಾರ್ದು. ಅದೊಂದು ಬಿಟ್ಟು ಇನ್ನು ಎಲ್ಲ ವಿಗ್ರಹಗಳನ್ನು ಮಾಡೋದಕ್ಕೆ ಅರ್ಹತೆ ಇದೆ. ಉತ್ತರಾಯಣ ಪುಣ್ಯಕಾಲದಲ್ಲಿ is good, ದಕ್ಷಿಣಾಯನದಲ್ಲಿ ಅಷ್ಟೊಂದು ಬೇಡ ಅಂತಾನೆ. ಆದರೆ ದಕ್ಷಿಣಾಯನದಲ್ಲಿ ಕೆಲವೊಂದು ವಿಶೇಷವಾಗಿ ಮಾತೃಕಾ ದೇವತೆ ಆಗಿರ್ಬೋದು, ಅಥವಾ ಭೈರವೇ ಆಗಿರ್ಬೋದು, ಭೈರವನ ದೇವಸ್ಥಾನ ಭೈರವನಾಗಿರ್ಬೋದು, ಅಥವಾ ವರಾಹ ದೇವರಾಗಿರ್ಬೋದು, ಅಥವಾ ನರಸಿಂಹ ತ್ರಿವಿಕ್ರಮ ಆಗಿರ್ಬೋದು, ಅಥವಾ ದುರ್ಗಾ ಮಾತನ ಆದಷ್ಟು ಆ ದಿನ ನಾವು ಪ್ರತಿಷ್ಠಾಪನೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳುತ್ತೆ. ಈ ಚೈತ್ರ ಮಾಸ, ಅಶ್ವಯುಜ ಮಾಸ ಮತ್ತು ಕಾರ್ತಿಕ ಮಾಸದಲ್ಲಿ ವಿಷ್ಣುವಿಗೆ ಶ್ರೇಷ್ಠವಾಗಿರುತ್ತೆ. ಆದರೆ ಅರ್ಧ ಅರ್ಚನೆ ಮಾಡಿಸೋದಕ್ಕೆ, ಪ್ರತಿಷ್ಠಾಪನೆ ಮಾಡಿಸೋದಕ್ಕೆ ವಿಶೇಷವಾಗಿರುತ್ತೆ. ಲಿಂಗ ಪ್ರತಿಷ್ಠಾಪನೆಗೆ ಮಾಘ ಮಾಸ, ಫಾಲ್ಗುಣ ಮಾಸ, ವೈಶಾಖ ಮಾಸ, ಜ್ಯೇಷ್ಠ ಮಾಸ, ಈ ಆಷಾಢ ಮಾಸದಲ್ಲೂ ಹೋಗಿ ತೊಂದರೆ ಇಲ್ಲ. ಮಾರ್ಗಶಿರ ಮಾಸ, ಶ್ರವಣ ಭಾದ್ರಪದ ಲಿಂಗ ಪ್ರತಿಷ್ಠಾಪನೆ ಮಾಡಿಸೋದಕ್ಕೆ ನೋ ಎಕ್ಸ್ಕ್ಯೂಸ್, ಅವೆಲ್ಲದ್ರಲ್ಲೂ ಮಾಡ್ಬೋದು. ಈ ದೇವ್ರಿಗೆ ಅದು ಆ ಹೆಣ್ಣು ದೇವರುಗಳಿಗೆ ತುಂಬ ಚೆನ್ನಾಗಿ ಆಗ್ಬರೋದು ಮಾಘ ಮಾಸ ಮತ್ತು ಅಶ್ವಯುಜ ಮಾಸ. ಈ ಮಾಘ ಮಾಸ ಅಂತ ಹೇಳಿದ್ರೆ ಅಪ್ಕಮಿಂಗ್ ಬರ್ತಕ್ಕಂಥ ಫೆಬ್ರವರಿನಲ್ಲಿ ಬರುತ್ತೆ. ಆ ಫೆಬ್ರವರಿನಲ್ಲಿ ಆ ಸಮಯದಲ್ಲೂ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಈ ನವರಾತ್ರಿ ಸೀಸನ್ ಅಶ್ವಯುಜ ಮಾಸ, ಅದು ಎರಡು ತುಂಬ ಒಳ್ಳೆಯದು. ಆದರೆ ಶನಿವಾರ ಮತ್ತು ಮಂಗಳವಾರ ಯಾವುದೇ ವಿಗ್ರಹಗಳು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಯಾವುದು ಹೇಳಿಲ್ಲ. ಗಣಪತಿಗೆ ವಿಶೇಷವಾಗಿ ಸಾಧ್ಯವಾದರೆ ಆದಷ್ಟು ಚತುರ್ಥಿ ತಿಥಿ ದಿನ ಪ್ರತಿಷ್ಠಾಪನೆ ಮಾಡಿಸಿ ಒಳ್ಳೇದು ಅಂತ ಹೇಳಿದ್ದಾನೆ. ಅಮ್ಮನವರಿಗೆ ಮೂಲ ನಕ್ಷತ್ರ ಬಂದು ಅದು ನವಮಿ ತಿಥಿನ ಬಂದೆ ಸರ್ವಶ್ರೇಷ್ಠವಾದ ಶಕ್ತಿ ಬರುತ್ತೆ, ಆ ದಿನ ಮಾಡಿಸೋದು ಒಳ್ಳೇದು. ಶಿವನಿಗೆ ಸಾಧ್ಯವಾದರೆ ಆರಿದ್ರ ನಕ್ಷತ್ರ ದಿನ ಮಾಡಿಸ್ಬೇಕು. ಆ ಇಲ್ಲ ಅಂತ ಹೇಳಿದ್ರೆ ಈ ಸೂರ್ಯನ ವಿಗ್ರಹಗಳಿಗೆ ಸಂಬಂಧಪಟ್ಟ ಮಾಡಿಸಿದ್ರೆ ಹಸ್ತ ನಕ್ಷತ್ರ ದಿನ ಮಾಡಿಸಿದ್ರೆ ತುಂಬಾ ಚೆನ್ನಾಗಿ ಆಗ್ಬರುತ್ತೆ. ಆದ್ರೆ ಏನೇ ಕಾರಣದಿಂದಲಾದ್ರೂ ಬ್ರಹ್ಮನ ವಿಗ್ರಹ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಬ್ರಾಹ್ಮಣರನ್ನು ಬಿಟ್ಟು ಇನ್ ಯಾವುದೇ ಕಾರಣಕ್ಕೂ ಈ ಬ್ರಹ್ಮನಿಗೆ ಸಂಬಂಧಪಟ್ಟ ದೇವತೆಗಳು, ಅಧಿದೇವತೆಗಳು ಮತ್ತು ನಕ್ಷತ್ರಕ್ಕೆ ಅಧಿದೇವತೆಗಳು ಆ ದಿನ ಬಿಟ್ಟು ಇನ್ ಯಾವ ದಿನ ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ.
ಶಿವನನ್ನ ಸ್ಥಾಪಿಸೋರು ಹಂಡ್ರೆಡ್ ಪರ್ಸೆಂಟ್ ಸನ್ಯಾಸಿಗಳಾಗಿರ್ಬೇಕು. ಯಾವುದೇ ಕಾರಣಕ್ಕೂ ಬೇರೆಯವ್ರು ಯಾರು ಪ್ರತಿಷ್ಠಾಪನೆ ಮಾಡಿಸ್ಬೇಡಿ. ಆದಷ್ಟು ಸನ್ಯಾಸಿಗಳಾಗಿರಿದ್ರೆ ತುಂಬ ಒಳ್ಳೆಯದು. ಯಾರು ಬೇಕಿರೋ, ಯಾವ ಕುಲದವರು, ಯಾವುದೇ ಧರ್ಮಗಳು ಏನು ಇಲ್ದಂಗೆ ಆ ಲಿಂಗುನ ಮುಟ್ಟಕ್ಕೆ ಎಲ್ಲ ಮನುಷ್ಯನಿಗೂ ಆಸ್ವಾದ ಇರುತ್ತೆ. ಎಲ್ಲ ಮನುಷ್ಯನು ಮುಟ್ಬೋದು, ಎಲ್ಲರೂ ಸ್ಪರ್ಶಿಸ್ಬೋದು. ಆದರೆ ಭೈರವನನ್ನ ಸ್ಥಾಪನೆ ಮಾಡೋದಕ್ಕೆ ಇಂಥ ಧರ್ಮದವರೇ ಆಗಬೇಕು ಅಂತ ಏನಿಲ್ಲ, ಯಾರು ಬೇಕಿರೋ ಆರಾಧಿಸ್ಬೋದು. ಸ್ಥಿರ ಮೂರ್ತಿ ಪ್ರತಿಷ್ಠಾಪನೆ ಮಾಡುವಂಥವ್ರು ಅಂದರೆ ಸ್ಥಿರ ಮೂರ್ತಿ ಫಿಕ್ಸ್ಡ್ ಅಂತ ಅರ್ಥ ಅಷ್ಟೇ, ಏನಿಲ್ಲ. ಆದಷ್ಟು ಫಿಕ್ಸ್ಡ್ ದೇವರುಗಳು, ಹೊರಡ ದೇವರುಗಳು ಅಂತ ಹೇಳಿದ್ರೆ ಅದು ಚರಮೂರ್ತಿ ಆಗಿರುತ್ತೆ. ಚರ ಸ್ಥಿರ ಮೂರ್ತಿಗಳಿಗೆ ಏನಾಗ್ತಾ ಹೋಗುತ್ತೆ ಅಂತ ಹೇಳಿದ್ರೆ ಭಾಳಷ್ಟು ವಿಧಿವಿಧಾನಗಳು ಅದು ಮೂಲ ವೀರಶೈವಾಗಮನದಲ್ಲೂ ಇದೆ, ವೈಷ್ಣವಾಗಮದಲ್ಲೂ ಇದೆ. ತುಂಬ ಚೆನ್ನಾಗಿ ತಿಳಿದಿದ್ರೆ ಅವ್ರ ಕೈಯಿಂದ ಕರೆಕ್ಟಾಗಿ ಮಾಡಿಸ್ಕೊಳ್ಳಿ. ಇದನ್ನು ಮಾಡಿಸುವಂಥವ್ರು ಸಾಧ್ಯವಾದರೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಪ್ರತಿಷ್ಠಾಪನೆ ಮಾಡಿ ಉತ್ತರಾಭಿಮುಖವಾಗಿ ಇವ್ರು ನಿಂತ್ಕೊಂಡು ಆಚರಣೆ ಮಾಡೋ ರೀತಿ ಮಾಡಿಸಿ. ಉತ್ಸವ ಮೂರ್ತಿಗಳು ಚರ ಪ್ರತಿಷ್ಠಾಪನೆ ಮಾಡಿಸುವಂಥವ್ರು ನಾವು ಫೇಸ್ ಆ್ಯಕ್ಚುಲಿ ದೇವ್ರನ್ನ ಪಶ್ಚಿಮಾಭಿಮುಖವಾಗಿ ಮುಖ ಮಾಡಿ ನಾವು ಪೂರ್ವಾಭಿಮುಖವಾಗಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿದಾನೆ. ಆದಷ್ಟು ಅದರಲ್ಲಿ ಹೇಳಿದ್ದಾನೆ, ಬಂಗಾರ, ಬೆಳ್ಳಿ, ತಮ್ ತಾಮ್ರ ಮೃತ್ತಿಕೆಗಳಲ್ಲಿ ದೇವ್ರನ್ನ ಪ್ರತಿಷ್ಠಾಪನೆಯನ್ನು ಮಾಡಿಸ್ಕೋಬಹುದು ಅಂತ ಸದ್ಯಕ್ಕೆ. ಆದರೆ ಮನೆಯಲ್ಲಿಡುವಂಥವ್ರಿಗೆ ವಿಶೇಷವಾಗಿದೆ. ಇಲ್ಲ ಒಂಬತ್ತು ಇಂಚು ಅಥವಾ ಹನ್ನೊಂದು ಇಂಚಿಗೆ ವಿಗ್ರಹಗಳನ್ನು ಮಾಡಿಸಿ ಪ್ರಾಣ ಪ್ರತಿಷ್ಠಾಪನೆ ಅಂತ ತುಂಬ ಚೆನ್ನಾಗಿದೆ. ಪ್ರಾಣ ತಸ್ ಪ್ರತಿಷ್ಠಾಪನೆ ಮಾಡಿ ಮನೆಯಲ್ಲಿತ್ತು ನಿತ್ಯ ಅನುಷ್ಠಾನ ಮಾಡಿ ಪೂಜೆ ಮಾಡೋದ್ರಿಂದ ಮನೇಲಿರ್ತಕ್ಕಂತಹ ದೋಷಗಳನ್ನು ನಿವಾರಣೆ ಅರ್ಥವಾಗಿ ಮಾಡ್ಕೋಬಹುದು ಅಂತ ಹೇಳುತ್ತೆ. ಅದರಲ್ಲಿ ಅದರಲ್ಲಿ ಏನು ಹೇಳಿದಾನೆ, ಮೃತಿಕೆ ಮತ್ತು ಕಟ್ಟಿಗೆ, ಅರಗ ಮತ್ತು ಗೋಮೇಧ ಮತ್ತು ಮೇಣದಿಂದಲೂ ಮಾಡಿಸ್ಬೋದಂತೆ. ಶ್ರೀ ಮ ಭಗವತದಲ್ಲಿ ಹೇಳಿದ್ದಾನೆ, ತುಂಬ ಚೆನ್ನಾಗಿ ಹೇಳಿದ್ದಾನೆ. ಭಗವತ ಪುರಾಣದಲ್ಲಿ ಬು ಬುಕ್ಸಲ್ಲಿ ತುಂಬ ಚೆನ್ನಾಗಿ ವಿಶೇಷವಾಗಿ ಇದ್ರ ಬಗ್ಗೆ ತುಂಬ ಚೆನ್ನಾಗಿದೆ. ಇದರಲ್ಲಿ ಎಂಟು ಥರದಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾನೆ. ಶಿಲೆಯಲ್ಲಿ ಮಾಡಿಸ್ಬೋದು, ಅಥವಾ ವೃಕ್ಷದಲ್ಲಿ ಮಾಡಿಸ್ಬೋದು, ಇಲ್ಲ ಲೋಹದಲ್ಲಿ ಮಾಡಿಸ್ಬೇಕು, ಇಲ್ಲ ಮೃತಿಕೆಯಲ್ಲಿ ಮಾಡಿಸ್ಬೋದು, ಇಲ್ಲ ಚಿತ್ರಪಟದಲ್ಲಿರ್ಬೋದು, ಅಥವಾ ಮಾಳಕದಲ್ಲಿರ್ಬೋದು, ಮನಮಯವಾಗಿರ್ಬೋದು, ಮಣಿಮಯವಾಗಿರ್ಬೋದು. ಈ ಥರ ಎಂಟು ಪ್ರಕಾರದಲ್ಲಿ ನೀವು ಯಾವ ಥರದಲ್ಲಾರು ಮಾಡಿಸ್ಕೊಂಡು ದಿನನಿತ್ಯ ಪೂಜೆ ಮಾಡಿಸಿದ್ರೆ ತುಂಬ ಒಳ್ಳೇದು ಅಂತ ಹೇಳುತ್ತೆ ಸದ್ಯಕ್ಕೆ. ಆದಷ್ಟು ಹೆಣ್ಣು ಮಾತ್ರ ಏನೇ ಆಗಲಿ ಪಟ್ಟಾ ವಸ್ತ್ರನ ಧರಿಸ್ದಲ್ಲೇ ಯಾವುದೇ ಕಾರಣಕ್ಕೂ ಪೂಜೆ ಮಾಡಬೇಡಿ, ಅದು ಸಮ್ಮತವಲ್ಲ. ಸ್ನಾನಾದಿ ಮಾಡ್ಬೇಕಾದ್ರೂ ಸಹ ಅದನ್ನು ವಸ್ತ್ರನ ಧರಿಸೇ ನೀವು ಆದಷ್ಟು ಮಾಡಬೇಕು. ಇಲ್ಲಾಂದ್ರೆ ದೋಷಪೂರಿತವಾಗಿ ಬಂದಂಥ ಸಂದರ್ಭದಲ್ಲಿ ಯಾರು ಆಚರಣೆ ಮಾಡ್ತಾರೋ ಅವರಿಗೆ ದೋಷ ಬರುತ್ತೆ. ಏನೇ ಕಾರಣದಿಂದಲ ಅವರಿಗೆ ಮೋಕ್ಷ ಸಿಗೋದಕ್ಕಾಗಲ್ಲ, ಕರ್ಮ ತುಂಬನ್ನ ಪೀಡಿಸ್ತಾ ಹೋಗುತ್ತೆ. ಆದಷ್ಟು ಕೊಳಕಾಗಿರ್ತಕ್ಕಂಥ ನೀರಲ್ಲಿ ಮಾಡೋಕೋಬೇಡಿ, ಶುದ್ಧವಾಗಿರೋ ನೀರಲ್ಲಿ ಮಾಡ್ತಾ ಹೋಗಿ. ಕೆಲವೊಂದು ನಕ್ಷತ್ರಗಳು ಇದೆ ಅದಕ್ಕೆ ಕೆಲವೊಂದು ವಿಚಾರದಲ್ಲಿ ಅಶ್ವಿನಿ, ರೋಹಿಣಿ, ಉತ್ತರ, ಮೃಗಶಿರ, ಪುನರ್ವಸು, ಪುಷ್ಯ, ಹಸ್ತ, ಚಿತ್ತ, ಸ್ವಾತಿ, ಅನುರಾಧ, ಶ್ರವಣ, ಧನಿಷ್ಠ, ಶತಭಿಷ, ರೇವತಿ ನಕ್ಷತ್ರಗಳಲ್ಲಿ ಆದಷ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿಸ್ಕೊಳ್ಳಿ, ವಿಗ್ರಹ ಪ್ರತಿಷ್ಠಾಪನೆ ಮಾಡಿಸ್ಕೊಂತ ಹೋಗಿ ಮತ್ತು ಚರನಾರ ಮಾಡಿಸಿ, ಸ್ಥಿರನಾರ ಮಾಡಿಸಿ, ತುಂಬ ಒಳ್ಳೆಯದು. ಆದರೆ ಆಚರಣೆ ಮಾಡ್ಬೇಕಾದ್ರೆ, ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ನಕ್ಷತ್ರ, ತಿಥಿ, ವಾರ, ಯೋಗ, ಕರಣ ಪ್ಲಸ್ ಅದ್ರ ಪ್ರಕಾರವಾಗಿ ಯಾರ ಕಡೆಯಿಂದ ಮಾಡಿಸ್ತಾ ಇದ್ವಿ, ಯಾವ ಗ್ರಾಮದಲ್ಲಿ ಮಾಡಿಸ್ತಾ ಇದೀವಿ, ಗೃಹ ಸಾಲಾವಳಿನ ನೋಡಿ ವಿಧಿವತ್ತಾಗಿ ಆಚರಣೆ ಮಾಡಿ, ಆದಷ್ಟು ವಿಗ್ರಹ ಆರಾಧನೆ ಮಾಡಿ, ತುಂಬ ಚೆನ್ನಾಗಿ ಏಳಿಗೆ ಬರುತ್ತೆ. ಮತ್ತು ಮಾಡಿಸಿದ ತದನಂತರದಲ್ಲಿ ಊರಿನ ಅಭಿವೃದ್ಧಿನೂ ಆಗುತ್ತೆ. ಯಾರೇ ಮನೆಯಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿ ನಿತ್ಯ ಅನುಷ್ಠಾನ ಮಾಡ್ತಾ ಹೋಗ್ತಾರೋ ಅವ್ರ ಮನೆಯಲ್ಲಿರ್ತಕ್ಕಂಥ ದೋಷಾದಿಗಳೆಲ್ಲ ಕ್ಲಿಯರ್. ಆದರೆ ನಿಮ್ಮ ನಕ್ಷತ್ರಕ್ಕೆ ಅನುಸಾರವಾಗಿ ಯಾವ ದೇವರನ್ನ ಆರಾಧಿಸಬೇಕು ಅಂತ ಆದಷ್ಟು ಆಸ್ಟ್ರಾಲಜರ್ ಹತ್ರ ಬಂದು ನೀವು ಕನ್ಸಲ್ಟ್ ಮಾಡಿ ಕನ್ಸಲ್ಟ್ ಮಾಡಿ ನೀವು ವಿಚಾರಿಸ್ಕೊಂಡು ಅದ್ರಲ್ಲಿ ನಾವು ಹೇಳ ಅದ್ರಲ್ಲಿ ಏನಿರುತ್ತೋ ಆ ದೇವರನ್ನ ನೀವು ಜಾಸ್ತಿ ಆರಾಧಿಸ್ತಾ ಬಂದರೆ ನಿಮ್ಮ ಈ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಧನ್ಯವಾದ.